ಅಂತ ನೋಡವ.
ಆಮೇಲೆ ಎಡವಟ್ಟಾಗೋದ್ರೆ.
ಎಡವಟ್ಟಾಯ್ತು ಅಂದರೆ ಎಡವಟ್ಟಾಗೈತೆ ಅಂತಲೇ ಹಾಕವ. ನಿನ್ನ ನೋವು ಕಡಿಮೆ ಆದರೆ ನೋವು ಕಡಿಮೆ ಆಯಿತು ಅಂತ ಹೇಳು, ಸರಿನಾ? ಇದು ಡೈಲಿ ನುಂಗು ಮಮ್ಮಿ, ಮಂಡಿ ನೋವು ಒಂದಲ್ಲ, ಡೈಲಿ ನುಂಗು ಇದು ತಗೋ. ಸೋಷಿಯಲ್ ಮೀಡಿಯಾದಲ್ಲಿ ಗರ್ಲ್ ಫ್ರೆಂಡು ಸಿಗ್ತಾರೆ, ಬಾಯ್ ಫ್ರೆಂಡು ಸಿಗ್ತಾರೆ, ದೋಖಾ ಮಾಡೋರು ಸಿಗ್ತಾರೆ, ಸ್ನೇಹಿತರು ಸಿಗ್ತಾರೆ. ಸೊ ನನ್ಗೊಬ್ಬ ಹಳೆ ಸ್ನೇಹಿತ ಸಿಗ್ತಾ, ನನ್ನ ಸ್ಕೂಲ್ ಫ್ರೆಂಡು. ಅವನಿಂದ ನನ್ಗಾಗ್ತಾ ಇದ್ದ ಹತ್ತು ವರ್ಷದ ಸಮಸ್ಯೆನ ಸಿಂಪಲ್ ಆಗಿ ಸಾಲ್ವ್ ಮಾಡ್ಬಿಟ್ಟ. ನಮ್ಮಮ್ಮ ಹತ್ತು ವರ್ಷದಿಂದ ಅನುಭವಿಸ್ತಿದ್ ನೋವನ್ನ ಅರವತ್ತೈದು ದಿವಸದಲ್ಲಿ ವಾಸಿ ಮಾಡಿದ ಪ್ರಾಡಕ್ಟ್ ಇದು. ಸೊ ಇದನ್ನ ತೋರಿಸಿದ ಪುಣ್ಯಾತ್ಮ ನನ್ನ ಹೈಸ್ಕೂಲ್ನ ಫ್ರೆಂಡು Chandru ಅಂತ. ನಿಮ್ಮ ಮನೇಲಿ ನಿಮ್ಮ ತಾಯಿಗೋ ತಂದೆಗೋ ಅಥವಾ ವಯಸ್ಸಾದವ್ರಿಗೋ ಮಂಡಿ ನೋವು ಬೆನ್ನೋವೆಲ್ಲ ಬಂದಾಗ ಟ್ರೀಟ್ಮೆಂಟ್ ಮಾಡ್ಸಕ್ಕೆ, ವಾಸಿ ಮಾಡ್ಸಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ರ ಅಂತೇಳಿ ಖಂಡಿತ ನೀವು ನನ್ನಷ್ಟಂತೂ ಪ್ರಯತ್ನ ಪಡಕ್ ಸಾಧ್ಯನೇ ಇಲ್ಲ. ಡಾಕ್ಟರ್ ಹತ್ರ ಎಲ್ಲ ಹೋಗಿ ಏನೇನು ಹೇಳ್ತಾರ ಆ ಟ್ರೀಟ್ಮೆಂಟು, ಫಿಸಿಯೋಥೆರಪಿ ಅಂತೆ ಮೂರ್ ಮೂರು ವರ್ಷ ಕ್ಯಾಲ್ಸಿಯಂ ಮಾತ್ರೆ ಎಲ್ಲ ನುಂಗ್ಸಿದೀನಿ, ಹಂಗೂ ವಾಸಿ ಆಗ್ಲಿಲ್ಲ. ಜೊತೆಗೆ ನಾಟಿ ವೈದ್ಯ ಅಂತೆ, ಕೈ ಔಷಧಿ ಅಂತೆ, ಪ್ರತಿಯೊಂದನ್ನು ಪ್ರಯತ್ನ ಪಟ್ಬಿಟ್ಟೆ, ಅದನ್ನು ವಾಸಿ ಆಗ್ಲಿಲ್ಲ. ಯಾವ್ದೋ ಜ್ಯೋತಿಷಿ ಅಲ್ಲ ಅಂದ್ಬಿಟ್ಟು ನುಗ್ಗೆ ಸೊಪ್ಪನ್ನ ಬಿಸಿ ಮಾಡ್ಬಿಟ್ಟು ಕಾಲು ಕಟ್ಬಿಟ್ಟು ನಾಲ್ಕು ದಿವಸ ಐದು ದಿವಸ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಕಾಲೆಲ್ಲ ಇನ್ಫೆಕ್ಷನ್ ಆಗ್ಬಿಟ್ಟು ಊದ್ಕೊಂಡು ಹೋಗ್ಬಿಟ್ಟು ಏನೇನೆಲ್ಲ ಪ್ರಯತ್ನ ಪಟ್ಟೆ, ಏನಕ್ಕೂ ಮಂಡಿ ನೋವು ವಾಸಿ ಆಗ್ಲಿಲ್ಲ. ವಾರಕ್ಕೆ ಹದಿನೈದು ದಿವಸಕ್ಕೆ ಡಾಕ್ಟರ್ ಹತ್ರ ಹೋಗೋದು, ಪೇನ್ ಕಿಲ್ಲರ್ ಮಾತ್ರೆಗಳನ್ನ ಬರ್ಸ್ಕೊ ಬರೋದು, ಅವ್ರ ಪೇನ್ ಕಿಲ್ಲರ್ ಮಾತ್ರೆ ಮತ್ತೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್. ಸೊ ಇದನ್ನೇ ಆಗೋಗಿತ್ತು ವರ್ಷಾನ್ಗಟ್ಲೆ. ಡಾಕ್ಟರ್ ಹೇಳೋರು ನಿಮ್ಗೆ ಶುಗರ್ ಇದೆ, ಬಿ ಪಿ ಇದೆ, ಪೇನ್ ಕಿಲ್ಲರ್ ಮಾತ್ರೆ ತಗೋಬೇಡಿ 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 ಅಂತ. ಅದು ಏನ್ ಮಾಡ್ತೀರಾ, ಕಾಲ್ ನೋವು ಕಾಲ್ ನೋವು ಅಂತ ನಮ್ಮಮ್ಮ ಲೆಕ್ಕನೇ ಇಲ್ಲ, ಅಷ್ಟೊಂದು ಪೇನ್ ಕಿಲ್ಲರ್ ಮಾತ್ರೆ ಎಲ್ಲ ನುಂಗ್ಬಿಟ್ಟಿದ್ರು. ನಮ್ಮ ತಾಯಿ ಹತ್ತು ವರ್ಷದಿಂದ ನೋವು ಪಡ್ತಿದ್ದನ್ನ ಅರವತ್ತೇ ದಿವಸದಲ್ಲಿ ತೊಂಬತ್ತೈದು ಪರ್ಸೆಂಟ್ ಸಾಲ್ವ್ ಮಾಡ್ಕೊಟ್ಬಿಟ್ಟ. ನೆಮ್ಮದಿ ಆಗೋಯ್ತು ಗುರು. ದುಡ್ಡು ಖರ್ಚಾಗೋದ್ ಮ್ಯಾಟ್ರ್ ಅಲ್ಲ, ಅವ್ರು ವಾಸಿ ಆಗೋದು ಆರಾಮಾಗಿರೋದು ಮ್ಯಾಟ್ರು. ಸೊ ಅದಕ್ಕೊಂದು ದೊಡ್ಡ ಸೊಲ್ಯೂಷನ್ ಸಿಕ್ಬಿಡ್ತು. ಅದೇನ್ ಸೊಲ್ಯೂಷನ್ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ ಬನ್ನಿ. ಸೊ ಖಂಡಿತ ಇದು ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗುತ್ತೆ ನಿಮ್ಗಂತೂ. ಸೊ ನಿಮ್ಮ ಮನೇಲಿ ಯಾರಿಗಾರು ಮಂಡಿ ನೋವು ಇಲ್ಲ ಪೇಯ್ನು ಇಲ್ಲ ವಿಪರೀತವಾಗಿ ಪೇನ್ ಕಿಲ್ಲರ್ ಏನಾದ್ರು ಟ್ಯಾಬ್ಲೆಟ್ಗಳು ತಗೋತಿದ್ರೆ, ಇಂಗ್ಲೀಷ್ ಮೆಡಿಸಿನ್ ತಗೋತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿತ್ ಪ್ರೂಫ್ ನಿಮ್ಗೆ ತೋರಿಸ್ತೀನಿ.
ಈ ಆಯುರ್ವೇದಿಕ್ ಪ್ರಾಡಕ್ಟ್ ನಿಜವಾಗ್ಲೂ ನಮ್ಮ ತಾಯಿ ಮಂಡಿ ನೋವು ಏನಾರ ವಾಸಿ ಆಯ್ತು ಅಂದ್ರೆ ನಿಮ್ಮೆಲ್ಲರಿಗೂ ಸಜೆಸ್ಟ್ ಮಾಡಬೇಕು ಅಂತ ಪ್ರಾಡಕ್ಟ್ ನ ಮನೆಗೆ ತಂದ ತಕ್ಷಣ ವಿತ್ ಡೇಟ್ ವಿಡಿಯೋನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಡೇಟ್ ಟೈಮ್ ಎಲ್ಲ ನೀವೇ ನೋಡ್ತಾ ಇದ್ರ. ನಮ್ಮ ತಾಯಿಗೆ ಮಂಡಿ ನೋವು ಟ್ಯಾಬ್ಲೆಟ್ ಜೊತೆಗೆ ಕೆಲವು ಬೇರೆ ಪ್ರಾಡಕ್ಟ್ ಗಳು ಕೊಟ್ಟಿದ್ದ ನನ್ನ ಫ್ರೆಂಡು. ಇದು ನೋಡಿ ಸ್ಟಮಕ್ ಕೇರ್ ಅನ್ಬಿಟ್ಟು ಹೊಟ್ಟೆಲಿರೋ ಎಲ್ಲಾ ಕಸನ ತೆಗೆದು ಬಾಡಿನೆಲ್ಲ ತುಂಬಾ ಚೆನ್ನಾಗಿಡುತ್ತೆ ಅಂತ. ಆದ್ರೆ ಒಂದೇ ಒಂದ್ ಹೇಳ್ದ, ಇದು ಸ್ವಲ್ಪ ಕಹಿ ಇರುತ್ತೆ ಕುಡಿಬೇಕಾದ್ರೆ ಅಂತ. ಸೊ ಅವತ್ತಿಂದ ಇವತ್ತವರೆಗೆ ಈ ಪ್ರಾಡಕ್ಟ್ ಇನ್ನೂ ಕ್ಯಾಪ್ ಓಪನ್ ಮಾಡಿಲ್ಲ ನಾನು. ಸೊ ಇದನ್ನ ಮುಂದೆ ಟ್ರೈ ಮಾಡ್ಬಿಟ್ಟು ನಿಜವಾಗ್ಲೂ ನನ್ಗೆ ಬೆನಿಫಿಟ್ ಆಯ್ತು ಅಂದ್ರೆ ನಿಮ್ಗೆಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ. ಇವಾಗ ಮೇನ್ ಮ್ಯಾಟ್ರ್ ಏನೈತೆ ಅದಕ್ಕೆ ಬಂದ್ಬಿಡವ. ಅದೇ ಇದು ಆರ್ಥೋ ಕೇರ್ ಟ್ಯಾಬ್ಲೆಟ್ ಮತ್ತೆ ಪೌಡ್ರು. ಸೊ ಸದ್ಯಕ್ಕೆ ನಾನು ಟ್ಯಾಬ್ಲೆಟ್ ತೊಗೊಂಬಂದಿದ್ದೀನಿ ನಮ್ಮ ಮನೆಗೆ. ನನ್ನ ಹೆಲ್ತ್ ಬಗ್ಗೆ ನಾನು ಇದುವರೆಗೂ ಅಷ್ಟಾಗಿ ತಲೆ ಕೆಡ್ಸ್ಕೊಂಡಿಲ್ಲ. ಆದ್ರೆ ನಮ್ಮ ಮನೇಲಿ ವಯಸ್ಸಾದವರು ಮಕ್ಕಳ ವಿಷಯದಲ್ಲಿ ಮಾತ್ರ ತುಂಬಾ ಪಕ್ಕ ಇರ್ತೀನಿ, ಪ್ರತಿಯೊಂದನ್ನು ಚೆಕ್ ಮಾಡ್ತೀನಿ. ಈ ಆರ್ಥೋ ಕೇರ್ ಟ್ಯಾಬ್ಲೆಟ್ ನನ್ನ ಫ್ರೆಂಡೇ ಕೊಟ್ಟಿದ್ರು. ನಾನು ಒಂದ್ಸಲಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸಜೆಷನ್ ತಗೊಂಡ್ಮೇಲೆನೆ ಇದನ್ನ ನಮ್ಮ ತಾಯಿ ಕೊಟ್ಟಿದ್ದು. ಹೋಗ್ಬಿಟ್ಟು ಆಯುರ್ವೇದಿಕ್ ಡಾಕ್ಟರ್ ಇರ್ತಾರೆ ನೋಡಿ, ಬಿ ಎ ಎಂ ಎಸ್ ಮಾಡಿರೋ ಡಾಕ್ಟರ್, ಅವ್ರಿಗೆ ಈ ಟ್ಯಾಬ್ಲೆಟ್ ನ ಇಂಗ್ರೀಡಿಯೆಂಟ್ ಎಲ್ಲ ತೋರಿಸಿ ಅವ್ರ ಸಜೆಷನ್ ತಗೊಂಡ್ಮೇಲೆನೆ ಈ ಟ್ಯಾಬ್ಲೆಟ್ ನ ಕೊಡ್ತಾ ಇದ್ದೀನಿ. ಈ ಆರ್ಥೋಕೇರ್ ಟ್ಯಾಬ್ಲೆಟ್ ನ ಕಾಂಬಿನೇಷನ್ ನೋಡಿದ ತಕ್ಷಣ ಆಯುರ್ವೇದಿಕ್ ಡಾಕ್ಟರ್ ಹೇಳಿದ್ ಒಂದೇ ಒಂದು, ಈ ಟ್ಯಾಬ್ಲೆಟ್ ನ ತಗೊಳ್ಳೋದ್ರಿಂದ ಪೈನು ಒಂದೇ ದಿವಸ ಎರಡು ದಿವಸಕ್ಕೆಲ್ಲ ವಾಸಿ ಆಗ್ದಿಲ್ಲ ಅಂದ್ರು, ಲಾಂಗ್ ಟೈಮ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಇದೆ ತಗೊಳ್ಳಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಅಂತ. ಸೊ ಅವಾಗ ಸ್ವಲ್ಪ ಕಾನ್ಫಿಡೆಂಟ್ ಬಂತು.
ಇದು ಡೈಲಿ ನುಂಗು ಮಮ್ಮಿ, ಮಂಡಿ ನೋವು ಒಂದಲ್ಲ, ಡೈಲಿ ನುಂಗು ಇದು ತಗೋ.
ಮಾತ್ರೆ ನುಂಗ್ತೀನಿ, ಔಷಧಿ ಔಷಧಿ ಎಲ್ಲ.
ಮಾತ್ರೆನೇ ಅದು ನುಂಗು, ಅಷ್ಟು ಮಾತ್ರೆಗಳು ನುಂಗೋ ಬದಲು ಇದು ನುಂಗು, ನೋಡವ ರಿಸಲ್ಟ್ ಹೆಂಗೆ ಬರ್ತದೆ ಅಂತ. ಸೊ ಆಮೇಲೆ ಏನು ಮಾಡೋದು ಅಂತ ನೋಡವ.
ಆಮೇಲೆ ಎಡವಟ್ಟಾಗೋದ್ರೆ
ಎಡವಟ್ಟಾಯಿತು ಅಂದರೆ ಎಡವಟ್ಟಾಗೈತೆ ಅಂತಲೇ ಹಾಕವ. ನಿನ್ನ ನೋವು ಕಡಿಮೆ ಆದರೆ ನೋವು ಕಡಿಮೆ ಆಯಿತು ಅಂತ ಹೇಳು, ಸರಿನಾ? ಹ್ಞೂ
ನಾನು ಸಣ್ಣಕ್ಕಿದ್ದೋ ದಪ್ಪಕ್ಕಿದ್ದೋ
ದಪ್ಪಕ್ಕೆ ಐತೆ, ನೀ ದಪ್ಪ ಸಣ್ಣ ಎಲ್ಲ ನೋಡಬೇಡ, ನುಂಗು, ಚೆನ್ನಾಗೈತೆ ಇಲ್ವಾ, ನೋವು ಕಡಿಮೆ ಆಯ್ತಾ ಮತ್ತು ಮಂಡಿ ಹೆಂಗಾಗೈತೆ ಅಂತ ನೋಡವ. ನೋಡಿದ್ವಲ್ವ ಪ್ರೂಫು, ಅಕ್ಟೋಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಡಾಕ್ಟರ್ ಹತ್ರ ಸಜೆಷನ್ ತೊಗೊಂಡು ಈ ಟ್ಯಾಬ್ಲೆಟ್ನ ತೊಗೊಳಕ್ಕೆ ಶುರು ಮಾಡಿದ್ದು. ಸುಮಾರು ಅರವತ್ತು ಟ್ಯಾಬ್ಲೆಟ್ ಇರುತ್ತೆ ಇದರಲ್ಲಿ. ಅದರಲ್ಲಿ ಮೂವತ್ತು ಟ್ಯಾಬ್ಲೆಟ್ ತೊಗೊಳೋದ್ರೊಳಗೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಪೈನ್ ಅಂತೂ ಕಡಿಮೆ ಆಗೋಯ್ತು ಗುರು. ಅರವತ್ತು ಟ್ಯಾಬ್ಲೆಟ್ನ ಕಂಪ್ಲೀಟ್ ಮಾಡೋದ್ರೊಳಗೆ ಅವ್ರಿಗೆ ಮಂಡಿ ನೋವು ಇತ್ತಾ ಇಲ್ವಾ ಅನ್ನೋ ಫೀಲಿಗೆ ಬಂದ್ಬಿಡ್ತು. ಹೆಚ್ಚು ಕಮ್ಮಿ ಒಂದು ನೈಂಟಿ ಫೈವ್ ಪರ್ಸೆಂಟ್ ಮಂಡಿ ನೋವೆಲ್ಲ ವಾಸಿ ಆಗೋಯ್ತು ಗುರು. ಅಕ್ಟೋಬರಿಂದ ಡಿಸೆಂಬರ್ವರೆಗೂ ಮಾತ್ರ ನುಂಗ್ಬಿಟ್ಟು ಏಪ್ರಿಲ್ವರೆಗೂ ಅಂದ್ರೆ ನಾಲ್ಕು ತಿಂಗಳು ವೆಯ್ಟ್ ಮಾಡಿ ಯಾವ್ದಾರ ಸೈಡ್ ಎಫೆಕ್ಟು ಅಡ್ಡ ಪರಿಣಾಮ ಆಯ್ತಾ ಅಂತ ನೋಡ್ಕೊಂಡು, ಸೊ ಏನು ಇಲ್ಲ ಅಂದಮೇಲೆ ಈ ವಿಡಿಯೋ ಮಾಡ್ತಾ ಇರೋದು ಈ ಪ್ರಾಡಕ್ಟ್ ಬಗ್ಗೆ. Chandru, ಈ ಆರ್ಥೋಕೇರ್ನ ಯಾರೆಲ್ಲ ತಗೋಬೋದು, ಅದಕ್ಕಿಂತ ಮುಂಚೆ ನಿಮ್ಮ ಕಂಪ್ನಿ ಬಗ್ಗೆ ಕರೆಕ್ಟಾಗಿ ಹೇಳ್ಬಿಡು.
ಸೊ ನಮ್ಮದು ಕಂಪ್ನಿ ಬಂದು Ayurbrahma wellness franchise. So main unit ಬಂದು ಮೈಸೂರಲ್ಲಿದೆ. ಸೊ ಅದ್ರ ಸಬ್ ಯೂನಿಟ್ ಬಂದು ಇಲ್ಲಿ ಇನ್ಕಲಲ್ಲಿದೆ. ನಮ್ಮ ಆಯುರ್ಬ್ರಹ್ಮ ಕಂಪ್ನಿ ಏನಿದೆ ಅದರಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಗಳು ಎಲ್ಲ ಕೂಡ ಆಯುಷ್ ಡಿಪಾರ್ಟ್ಮೆಂಟಿಂದ ಸರ್ಟಿಫೈಡ್ ಆಗಿದೆ. ನನ್ನ ಕೈಲಿರೋ ಆರ್ಥೋ ಕೇರು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಸೊ ಮೂಳೆಗಳ ಮಧ್ಯೆ ಇರ್ತಕ್ಕಂಥ ಏನು ಸೈನೋವಿಯಲ್ ಫ್ಲೂಯಿಡ್ ಅಂತ ಇರುತ್ತೆ, ಅದು ಯಾವಾಗ ಮನುಷ್ಯನಲ್ಲಿ ಖಾಲಿ ಆಗುತ್ತೋ ಅವಾಗ ಏನಾಗುತ್ತೆ, ಮೂಳೆ ಮೂಳೆ ಟಚ್ ಆಗಿ ಪೇನ್ ಬರೋಂಥದ್ದಾಗುತ್ತೆ. ಸೊ ಇದನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಬಾಡಿಲೇನೆ ಸೈನೋವಿಯಲ್ ಫ್ಲೂಯಿಡ್ನ ಉತ್ಪತ್ತಿ ಮಾಡೋದ್ರ ಜೊತೆಗೆ ಪೇನ್ನ ಕಡಿಮೆ ಮಾಡ್ತಾ ಬರುತ್ತೆ.
ನೀನು ಹೇಳ್ತಿರೋ ಪ್ರಕಾರ ಈ ಆರ್ಥೋಕೇರ್ ಪ್ರಾಡಕ್ಟ್ ಏನಿದೆ ಇದು ಪೇನ್ ಅನ್ನ ಕಡಿಮೆ ಮಾಡಲ್ಲ. ಸೊ ಪೇನ್ಗೆ ಏನ್ ರೀಸನ್ ಇದೆ ಅದನ್ನ ಕಡಿಮೆ ಮಾಡ್ಬೋದು ಅಂತ ನೀನು ಹೇಳ್ತಾ ಇದೀಯಲ್ವಾ?
ಹೌದು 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 ಅದೇ ಮಾಡುತ್ತೆ.
ಓಕೆ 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 ಸೊ ಇವಾಗ ಇಂಗ್ಲೀಷ್ ಮೆಡಿಸಿನ್ ಇದೆಲ್ಲ ತಗೊಂತು ಅಂದ್ರೆ ಅದು ಬರೀ ಪೇನ್ ಮಾತ್ರ ಕಡಿಮೆ ಮಾಡುತ್ತೆ.
ಹೌದು, ಅದು ಓನ್ಲಿ ಫಾರ್ ಟೆಂಪ್ರರಿ ಆಗುತ್ತೆ. ಸೊ ಇದನ್ನು ತಗೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಇನ್ ಫ್ಯೂಚರ್ ಕೂಡ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುತ್ತೆ ನಿಮಗೆ.
ಓಕೆ ಓಕೆ ಈ ಪ್ರಾಡಕ್ಟ್ನ ತಗೋತು ಅಂತಂದ್ರೆ ನಿಮ್ಗೆ ಆ ಪೇನ್ ಬರೋ ರೀಸನ್ ಸ್ಟಾಪ್ ಮಾಡ್ಬಿಡುತ್ತೆ ಸ್ಟಾಪ್ ಮಾಡ್ಬಿಡುತ್ತೆ.
ಹೌದು, ಸ್ಟಾಪ್ ಮಾಡುತ್ತೆ. ಹೌದು ಹೌದು, ಫ್ಲೂಯಿಡ್ ಅದು ಜಾಸ್ತಿ ಆಗುತ್ತೆ, ಜೊತೆಗೆ ನಿಮ್ಮ ಬೋನ್ಸ್ಗಳು ಗಟ್ಟಿ ಆಗ್ತಾ ಹೋಗುತ್ತೆ.
ಆ ಜೆಲ್ ಏನು ಹೇಳಿದೆ ಆ ಜೆಲ್ಲು ಎಲ್ಲ ಮತ್
ಸೊ ಅದು ಅದರಿಂದ ಆಟೋಮೆಟಿಕ್ಲಿ ನಿಮಗೆ ಪೇಯ್ನು ಬರೋದು ಕಡಿಮೆ ಆಗುತ್ತೆ.
ಓಕೆ. ಹ್ಮ್ Chandru, ಈ ಆರ್ಥೋಕೇರ್ನ ಯಾರೆಲ್ಲ ತಗೋಬೋದು?
ಯಾರಿಗೆಲ್ಲ ತುಂಬ ವರ್ಷಗಳಿಂದ ಬೆನ್ಮೂಳೆ, ಮೊಣಕಾಲು, ಮೊಣಕೈ, ಮಂಡಿ ನೋವೆಲ್ಲ ಇರುತ್ತೋ ಅವರು ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ ಯಾರಿಗೆಲ್ಲ ಬಿ ಪಿ, ಶುಗರು, ಥೈರಾಯ್ಡು, ಹೊಟ್ಟೆ ಸಂಬಂಧಪಟ್ಟ ಇಶ್ಯೂಸ್ಗಳು ಯಾವುದೇ ಥರ ಇದ್ರೂ ಕೂಡ ಇದನ್ನು ತಗೋಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ ಅವರಿಗೆ. ಈ ಆರ್ಥೋ ಕೇರ್ ಪ್ರಾಡಕ್ಟ್ನ ಯಾರೆಲ್ಲ ಎರಡರಿಂದ ಮೂರು ತಿಂಗಳು ಯೂಸ್ ಮಾಡ್ತಾ ಬಂದಿದ್ದೇ ಆಯಿತು ಅಂದರೆ ನಿಮ್ಮ ಲೈಫ್ ಲಾಂಗು ಜಾಯಿಂಟ್ ಪೇನ್ ಅನ್ನೋ ಸಮಸ್ಯೆನ ಮರ್ತೇ ಬಿಡಿ.
ಈ Ayurbrahma advance ortho care powder ಮತ್ತೆ ಟ್ಯಾಬ್ಲೆಟ್ ಏನಿದೆ, ಇದು ನಾಟಿ ಔಷಧಿ, ಕೈ ಔಷಧಿ ಈ ತರದ್ದು ಯಾವುದೇ ಪ್ರಾಡಕ್ಟ್ ಅಲ್ಲ. ಇದು ಪ್ಯೂರ್ ಆಯುರ್ವೇದಿಕ್ ಮೆಡಿಸನ್, ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿದೆ. ಈ ಆಯುರ್ಬ್ರಹ್ಮ ಪ್ರತಿ ಪ್ರಾಡಕ್ಟ್ ಅಲ್ಲೂ ಆಯುಷ್ ಡಿಪಾರ್ಟ್ಮೆಂಟ್ ನ ಲೈಸೆನ್ಸ್ ನಂಬರ್ ನ ನೋಡ್ಬೋದು ನೀವು.
ಈ ಆಯುರ್ಬ್ರಹ್ಮ ಪ್ರಾಡಕ್ಟ್ ಅಲ್ಲಿ ಓನ್ಲಿ ಆರ್ಥೋಕೇರ್ ಮಾತ್ರ ಇಲ್ಲ, ಸೊ ಸ್ಟಮಕ್ ಕೇರ್ ಅಂತಿದೆ, ಗ್ಯಾಸ್ಟ್ರಿಕ್ ಇದೆ, ಕಣ್ಣಿಗಿದೆ, ತಲೆಗಿದೆ, ಶಾಂಪುಗಳಿದೆ, ಏನ್ ಬೇಕು ಪ್ರತಿಯೊಂದು ಆಯುರ್ವೇದಿಕ್ ಐಟಮ್ಗಳು ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರೋ ಪ್ರಾಡಕ್ಟ್ಗಳೇ ಸಿಗುತ್ತೆ. ಸೊ ಬನ್ನಿ ಆ ಯಾವ ಪ್ರಾಡಕ್ಟ್ಗಳಿದೆ ಅಂತ ನಿಮ್ಗೆ ತೋರಿಸ್ತೀನಿ.
Chandru, ನಿಮ್ಮ ayur brahma wellness ortho care ಬಿಟ್ಟು ಬೇರೆ ಏನೇನು ಪ್ರಾಡಕ್ಟ್ ಸಿಗುತ್ತೆ?
ನಮ್ಮಲ್ಲಿ ತಲೆಯಿಂದ ಪಾದವರೆಗೂ ಕೂಡ ಎಲ್ಲ ಸಮಸ್ಯೆಗಳಿಗೂ ಆಯುರ್ವೇದಿಕ್ ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟು ಮತ್ತು ಆಯುಷ್ ಸರ್ಟಿಫೈಡ್ ಪ್ರಾಡಕ್ಟ್ಗಳು ಸಿಗ್ತವೆ. ಇದೆಲ್ಲ ಬಂದು ನಮ್ಮ ಪ್ರೀಮಿಯಂ ಪ್ರಾಡಕ್ಟ್ಸ್ಗಳು. ಸೊ ನಮ್ಮ ಹತ್ರ ಹೇರ್ ಆಯಿಲ್ ಇರ್ಬೋದು, ಹೇರ್ ಆಯಿಲು ಮತ್ತು ಆನಿಯನ್ ಶಾಂಪು ಇವೆರಡನ್ನೂ ನೀವು ಜೊತೆಗೆ ಕಾಂಬಿನೇಷನ್ ಯೂಸ್ ಮಾಡೋದ್ರಿಂದ ನಿಮಗೆ ಎಷ್ಟೇ ದಿನದಿಂದ ಕೂದಲು ಉದುರೋ ಸಮಸ್ಯೆ ಇತ್ತು ಅಂದರೂ ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ ಹೈ ಕೇರು, ಹೈ ಕೇರ್ ಸಂಬಂಧಪಟ್ಟಂಗೆ ಯಾರಿಗಾದ್ರೂ ತುಂಬ ದಿನದಿಂದ ಸ್ಪೆಕ್ಸ್ ಯೂಸ್ ಮಾಡ್ತಿರೋದಿರ್ಬೋದು, ಮತ್ತು ಕಣ್ಣಲ್ಲಿ ಯಾವಾಗಲೂ ನೀರು ಬರೋದಿರ್ಬೋದು, ಈ ಸಮಸ್ಯೆ ಇತ್ತು ಅಂದರೂ ಕೂಡ ಅದು ಕ್ಲಿಯರ್ ಆಗುತ್ತೆ. ಮತ್ತು ಸ್ಕಿನ್ ಕೇರು, ಸ್ಕಿನ್ ಕೇರ್ ಸಂಬಂಧಪಟ್ಟಂಗೆ ನಿಮಗೆ ತುಂಬ ದಿನಗಳ ಸೋರಿಯಾಸಿಸ್ ಇರ್ಬೋದು, ಸ್ಕಿನ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಇದೆಲ್ಲ ಇತ್ತು ಅಂದರೆ ಕಾಂಬಿನೇಷನಿಂದ ಸ್ಟಮಕ್ ಕೇರ್ ಟಾನಿಕ್ ಇವೆರಡನ್ನೂ ತೊಗೊಳೋದ್ರಿಂದ ನಿಮಗೆ ವಿತಿನ್ ಒನ್ ವೀಕಲ್ಲಿ ಕೂಡ ಬೆಸ್ಟ್ ರಿಸಲ್ಟ್ ಕಾಣ್ತೀರಾ. ಜೊತೆಗೆ ಶ್ವಾಸ ಕೇರು, ನಿಮಗೆ ಗೊತ್ತಿರೋ ಪ್ರಕಾರ ಈಗಿನ ಧೂಳು ಎಲ್ಲ ಯೂಸ್ ಮಾಡಿ ಮಾಡಿ ಏನಾಗುತ್ತೆ, ತುಂಬ ಜನಕ್ಕೆ ಯಾವಾಗಲೂ ನೆಗಡಿ ಬರ್ತಾ ಇರ್ಬೋದು, ಕೋಲ್ಡ್ ಇರ್ಬೋದು, ಜೊತೆಗೆ ಕೆಮ್ಮಿರ್ಬೋದು, ಮತ್ತು ಲಂಗ್ಸ್ ಸಂಬಂಧಪಟ್ಟ ಇಶ್ಯೂಸ್ಗಳಿತ್ತು ಅಂದರೆ ಇದನ್ನು ಶ್ವಾಸ ಕೇರ್ ಯೂಸ್ ಮಾಡ್ಬೋದು. ಜೊತೆಗೆ ಸ್ಟಮಕ್ ಕೇರು ಮತ್ತು ಗ್ಯಾಸ್ಟ್ರೋ ಕೇರ್, ಇದು ಬಂದು ನಮ್ಮ ಮೇಜರ್ ಪ್ರಾಡಕ್ಟ್ಸು. ತುಂಬ ಜನಗಳಿಗೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿ ತುಂಬ ಪ್ರಾಡಕ್ಟ್ಗಳು ಸೇಲ್ ಆಗ್ತಿರೋದೇ ಇವೆರಡು. ಏನಕ್ಕೆ ಅಂದರೆ ತುಂಬ ಜನಗಳಿಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಅಜೀರ್ಣ, ಕಾನ್ಸ್ಟಿಪೇಷನ್ನು, ಹೊಟ್ಟೆಗೆ ಸಂಬಂಧಪಟ್ಟ ತುಂಬ ಇಶ್ಯೂಸ್ಗಳಿರುತ್ತೆ. ಸೊ ಸ್ಟಮಕ್ ಕೇರ್, ಇದೇನಿದೆ ಸ್ಟಮಕ್ ಕೇರ್ ಅಂತ ಹೇಳ್ತು ಅಂದರೆ ಸ್ಟಮಕ್ನ ಕೇರ್ ಮಾಡೋ ಅಂಥದ್ದು. ಸ್ಟಮಕ್ಲಿರ್ತಕ್ಕಂಥ ಏನು ಅನ್ವಾಂಟೆಡ್ ಟಾಕ್ಸಿನ್ಸ್ ಇರ್ಬೋದು, ಬೇಡವಾದ ಅಂಶ ಇರ್ಬೋದು, ಬ್ಯಾಡ್ ಕೊಲೆಸ್ಟ್ರಾಲ್ ಇರ್ಬೋದು, ಎಲ್ಲನೂ ಕೂಡ ಮೋಷನ್ ಮೂಲಕ ತೆಗೆದಾಕುವಂಥ ಒಂದು ಲಿಕ್ವಿಡ್ ಇದು. ಜೊತೆಗೆ ಇದು ನಿಮಗೆ ಡೇ ಒನ್ನಿಂದನೇ ಇವತ್ತು ಯೂಸ್ ಮಾಡ್ತಿದ್ರೆ ನೀವು ಅಂದರೆ ನಾಳೆ ಬೆಳಿಗ್ಗೆನೇ ಇದ್ರ ರಿಸಲ್ಟ್ನ ಕಾಣ್ಬೋದು. ಜೊತೆಗೆ ಸ್ಟೋನ್ ಸ್ಟೋನ್ ಕ್ಯೂಆರು, ಸ್ಟೋನ್ ಕ್ಯೂಆರ್ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ನಿಮಗೆ ಈಗ ನನ್ನ ಕಸ್ಟಮರ್ನೇ ತುಂಬ ಜನಕ್ಕೆ ಇವನ್ ಏಯ್ಟ್ ಎಮ್ ಎಮ್ಮು ಟೆನ್ ಎಮ್ ಎಮ್ವರೆಗೂ ಸ್ಟೋನು ವಿತೌಟ್ ಎನಿ ಸರ್ಜರಿ ಅವ್ರಿಗೆ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಕೂಡ ರಿಸಲ್ಟ್ ಬಂದಿದೆ. ಸೊ ಇದನ್ನು ಕೂಡ ಯೂಸ್ ಮಾಡ್ಬೋದು. ಜೊತೆಗೆ D Q powder H B A one C ಲೆವೆಲ್ನ easily ಆಮೇಲೆ ಡೇ ಒನ್ನಿಂದಲೇ ನಿಮಗೆ ಕಂಟ್ರೋಲ್ ಬರುತ್ತೆ. ಇದನ್ನು ಜೊತೆಗೆ ಯೂಸ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಈಗ ಇಂಗ್ಲೀಷ್ ಮೆಡಿಸಿನ್ ಜೊತೆಗೆ ಯೂಸ್ ಮಾಡ್ತಾ ಬಂದಿದ್ದೇ ಆಯಿತು ಅಂದರೆ ಒಂದು ಸ್ವಲ್ಪ ದಿನಕ್ಕೆ ಇಂಗ್ಲೀಷ್ ಮೆಡಿಸಿನ್ನ ಬಿಟ್ಟು ನೀವು ಶುಗರ್ನ ಕಂಟ್ರೋಲ್ ತರ್ಬೋದು. ಮತ್ತು ಎಸ್ ಎಫ್ ಫ್ಯಾಟ್ ಬರ್ನ್ ಅಂತ ಇದೆ, ಇದು ಬಂದು ನಿಮಗೆ ವಿತೌಟ್ ಎನಿ ಡಯಟು ಮತ್ತು ಜಿಮ್ಗೆ ಹೋಗ್ದೇ ನೀವು ತಿಂಗಳಲ್ಲಿ ಎರಡರಿಂದ ಮೂರು ಕೆ ಜಿ ಈಸಿಲಿ ಸಣ್ಣ ಆಗ್ಬೋದು. ಜೊತೆಗೆ ಪೈಲ್ಸ್ ಕೇರ್ ಅಂತ ಬರುತ್ತೆ. ಈಗಿನ ಫುಡ್ ಹ್ಯಾಬಿಟ್ ನಿಮಗೆ ಗೊತ್ತು, ಯಾರಿಗೂ ಕೂಡ ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ. ಸೊ ಈ ಕಾರಣದಿಂದ ಏನಾಗುತ್ತೆ, ನಿಮಗೆ ಪೈಲ್ಸು, ಪಿಸ್ತುಲ, ಫಿಶರ್ ಈ ಥರ ಸಮಸ್ಯೆ ಇರುತ್ತೆ. ಸೊ ಇದ್ರ ಜೊತೆಗೆ ನೀವು ಸ್ಟಮಕ್ ಕೇರ್ನ ತಗೊಳ್ಳೋದ್ರಿಂದ ವಿತಿನ್ ಒನ್ ವೀಕಲ್ಲಿ ನೀವು ಬೆಸ್ಟ್ ರಿಸಲ್ಟ್ನ ಕಾಣ್ತೀರಾ. ಮತ್ತು ಈ ಆರ್ಥೋ ಕೇರ್ ಬಗ್ಗೆ ನಿಮಗೇನು ಹೇಳೋದೇ ಬೇಡ, ಆಲ್ರೆಡಿ ಎಲ್ಲ ಹೇಳಿದ್ದೀವಿ ನಿಮಗೆ. ಸೊ ಇದು ಬಂದು ಬೆಸ್ಟ್ ರಿಸಲ್ಟು ಮತ್ತು ಇದು ಕೂಡ ಗುಡ್ ಪ್ರೀಮಿಯಂ ಕ್ವಾಲಿಟಿ ಆಯುರ್ವೇದ, ಜೊತೆಗೆ ನಿಮಗೆ ರಿಸಲ್ಟು ವಿತಿನ್ ಒನ್ ವೀಕಲ್ಲೇ ಗೊತ್ತಾಗುತ್ತೆ.
ನಿಮಗೆ ಈ ಆಯುರ್ವೇದಿಕ್ ಪ್ರಾಡಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹೆಸರು Chandru ಅಂತ, ನನ್ನ ಸ್ನೇಹಿತನೇ. ಈ ಆಯುರ್ವೇದಿಕ್ ಪ್ರಾಡಕ್ಟ್ ನ ನಮ್ಮ ತಾಯಿ ತಗೊಂಡು ಅವ್ರಿಗೆ ವಾಸಿಯಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂತ ನೋಡಿದ್ಮೇಲೆ ಸುಮಾರು ಆರು ತಿಂಗಳಾದ್ಮೇಲೆ ಈ ವಿಡಿಯೋ ಮಾಡ್ತಾ ಇರೋದು. ಎಲ್ಲರೂ ಮಾಡೋ ರೀತಿ ಯಾರು ಪ್ರಮೋಷನ್ ಮಾಡ್ತಾರೆ ಅಂತ ಅನ್ಕೋಬೇಡಿ. ಆ ರೀತಿ ಪ್ರಮೋಷನ್ ಮಾಡ್ಬೇಕಂದ್ರೆ ವಾರಕ್ಕೆ ಎರಡು ಮೂರು ಪ್ರಾಡಕ್ಟ್ ನ ಪ್ರಮೋಷನ್ ಮಾಡ್ಬೋದು. ನಿಜವಾಗ್ಲೂ ನನ್ನ ತಾಯಿಗೆ ಬೆನಿಫಿಟ್ ಆಗಿದೆ. ನನ್ನ ಎಲ್ಲಾ ವಿಡಿಯೋಗಳು ನೋಡಿ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಫೇಸ್ಬುಕ್ ಅಲ್ಲಿ ಆಗ್ಬೋದು, ಯೂಟ್ಯೂಬ್ ಅಲ್ಲಿ ಆಗ್ಬೋದು. ನಿಮ್ಗೆ ನಿಮ್ಮ ಮನೇಲಿ ವಯಸ್ಸಾದವ್ರಿಗೆ, ತಂದೆ ತಾಯಿಗೆ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ನಿಮ್ಗೆ ಅವಶ್ಯಕತೆ ಇರುವ ಆಯುರ್ವೇದಿಕ್ ಪ್ರಾಡಕ್ಟ್ ಮತ್ತೆ ಮೆಡಿಸಿನ್ಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
Chandru, ಈ ಆಯುರ್ಬ್ರಹ್ಮ ಪ್ರಾಡಕ್ಟ್ ಎಲ್ಲ ತೊಗೊಳಕ್ಕೆ ಇಲ್ಲಿಗೆ ಬರಬೇಕಾ, ಇಲ್ಲ ಅಂದರೆ ಕೊರಿಯರ್ ಎಲ್ಲ ಮಾಡ್ಕೊಡ್ತೀರಾ?
ಸೊ ಎರಡು ಕೂಡ ಆಪ್ಷನ್ ಇದೆ. ಸೊ ಇಲ್ಲೇ ಬಂದು ತಗೊಳಂಗಿತ್ತು ಅಂದರೆ ನೀವು ಇನ್ಕಲ್ ನಿಯರ್ ಮಾರಮ್ಮ ಟೆಂಪಲ್ಲು, ನಾಯಕರ ಬೀದಿ ಬಂದು ಪರ್ಚೇಸ್ ಮಾಡ್ಬೋದು. ಜೊತೆಗೆ ನೀವು All over Karnataka ಎಲ್ಲ ಕಡೆ ಸಪ್ಲೈ ಇರುತ್ತೆ. ಸೊ ಪೋಸ್ಟ್ ಆಫೀಸ್ ಕಡೆ ಸಪ್ಲೈ ಇರುತ್ತೆ. ಸೊ ನಿಮ್ಮ ಅಡ್ರೆಸ್ ಕಳಿಸೋ ಮುಖಾಂತರ ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಅಲ್ಲಿಗೆ ಕಳಿಸ್ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಸಪ್ಲೈ ಸಿಗುತ್ತೆ.
ಕ್ಯಾಶ್ ಆನ್ ಡೆಲಿವರಿನೂ ಇದೆಯಾ?
ಹೌದು, ಕ್ಯಾಶ್ ಆನ್ ಡೆಲಿವರಿ ಇದೆ.
Okay okay.